ಚಾನಲ್ಗೆ ಸ್ವಾಗತ, Jnana Kannada Classes ಸ್ವಾಗತ ಅಂತ ಹೇಳ್ತಾ ತಾಯಿಯ ಬಗ್ಗೆ ಪ್ರಬಂಧ. ತಾಯಿಯ ಬಗ್ಗೆ ಈ ಪ್ರಬಂಧದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಪೀಠಿಕೆ. ತಾಯಿಯ ಮಹತ್ವ, ತಾಯಿಯೊಳಗೆ ಪ್ರೀತಿ, ಕಾಳಜಿ, ಶೌರ್ಯ, ಕಠಿಣ ಪರಿಶ್ರಮ ಮತ್ತು ತಿಳುವಳಿಕೆ ಅಂತ ಅನೇಕ ಗುಣಗಳಿಗೆ ತಾಯಿಯ ಹೃದಯ ಮೃದು. ತಾಯಿ ಎಂದರೆ ನಮ್ಮನ್ನು ಜಗತ್ತಿಗೆ ತರುವ ಜನ್ಮದಾತೆ. ತಾಯಿ ಅಂದರೆ ಏನು ಅನ್ನೋದನ್ನು ಸಂಕ್ಷಿಪ್ತವಾಗಿ ಪೀಠಿಕೆ ಒಳಗೆ ತಿಳಿಸಲಾಗಿದೆ. ಈಗ ವಿವರಣೆ ನೋಡೋಣ ಬನ್ನಿ. ನನಗೆ ನನ್ನ ಗುರು ದೇವರು ಎಂದರೆ ಅದು ನನ್ನ ತಾಯಿ. ನನಗೆ ನನ್ನ ಗುರು ದೇವರು ಎಂದರೆ ಅದು ನನ್ನ ತಾಯಿ. ನನಗೆ ಯಾವುದೇ ತೊಂದರೆ ಬಂದರೆ ನಾನು ಮೊದಲು ನನ್ನ ಅಮ್ಮನ ಹತ್ರ ಹೇಳುತ್ತೇನೆ. ಅಮ್ಮ ಅಂದರೆ ನಾವು ತಾಯಿನ ಅಮ್ಮ ಅಂತ ಕೂಡ ಸಂಬೋಧನೆ ಮಾಡುತ್ತೇವೆ. ಈ ಜಗತ್ತಿನಲ್ಲಿ ನನ್ನನ್ನು ನನ್ನ ತಾಯಿ ತುಂಬ ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದಾರೆ. ಅವರಿಗೆ ನನ್ನ ಮನಸ್ಸಿನಲ್ಲಿ ಆಗುವ ಖುಷಿ, ದುಃಖ ಪ್ರತಿಯೊಂದು ಅರ್ಥವಾಗುತ್ತದೆ. ಆದ್ದರಿಂದ ನನ್ನ ತಾಯಿಯು ನನಗೆ ಎಲ್ಲ. ನನ್ನ ತಾಯಿಯು ನನಗೆ ಎಲ್ಲ. ನನ್ನ ತಾಯಿ ನೋಡಲು ತುಂಬ ಚೆನ್ನಾಗಿ ಇದ್ದಾರೆ, ಆದರೆ ಅವರ ಮನಸ್ಸಿನ ಎಷ್ಟೋ ದುಃಖವಿದೆ ಎಂದು ದೇವರಿಗೆ ಅಷ್ಟೇ ಗೊತ್ತು. ಅವರ ಮನಸ್ಸಿನಲ್ಲಿ ಎಷ್ಟೇ ದುಃಖವಿದ್ದರೂ ಅದನ್ನು ಹೊರ ತೋರಿಸಿಕೊಡುವುದಿಲ್ಲ. ತಾಯಿಗೆ ಎಷ್ಟೊಂದು ದುಃಖ ಇರ್ತೈತಿ, ಆದ್ರೆ ಮಕ್ಕಳಿಗೆ ಗೊತ್ತಾಗದೇ ಇರುವಾಗ ಮನಸ್ಸಿನಲ್ಲೇ ಮುಚ್ಚಿಟ್ಟುಕೊಂಡಿರ್ತಾಳ ತಾಯಿ. ಮನಸ್ಸಿನಲ್ಲಿ ಎಷ್ಟೇ ದುಃಖವಿದ್ರೂ ಅದನ್ನು ಹೊರ ತೋರಿಸಿಕೊಡುವುದಿಲ್ಲ. ನನ್ನ ತಾಯಿ ಮಾತು, ಪ್ರೀತಿ, ಅವರ ಮಾಡುವ ಅಡುಗೆ ಎಲ್ಲ ನನಗೆ ತುಂಬ ಇಷ್ಟ. ಅವ್ರು ಮಾಡುವಂಥ ಅಡುಗೆ ಆಗಿರ್ಬೋದು, ಅವ್ರು ನನ್ನ ಮೇಲೆ ತೋರಿಸುವಂಥ ಪ್ರೀತಿ ಆಗಿರ್ಬೋದು, ಇದೆಲ್ಲ ನನಗೆ ಬಲು ಇಷ್ಟ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ಉಪಸಂಹಾರ. ನನ್ನ ತಾಯಿ ನನಗೆ ದೇವರು ಕೊಟ್ಟ ಸುಂದರವಾದ, ಮಹತ್ವವಾದ, ಅದ್ಭುತವಾದ ಎಂದು ಹೇಳಲು ಇಷ್ಟಪಡುತ್ತೇನೆ. ನಿಮಗೂ ಕೂಡ ನನ್ನ ತಾಯಿಯ ಈ ಒಂದು ಪುಟ್ಟ ಪ್ರಬಂಧ ಕೊನೆಯದಾಗಿ ಉಪಸಂಹಾರ ನೋಡಬೇಕು. ಎರಡೇ ಲೈನ್ ಆಗಿರ್ಬೋದು ಕೂಡ ಎಷ್ಟು ಚೆನ್ನಾಗಿ ಬರೆಯಲಾಗಿದೆ ಅಂದರೆ, ನನ್ನ ತಾಯಿಯು ನನಗೆ ದೇವರು ಕೊಟ್ಟ ಸುಂದರವಾದ, ಮಹತ್ವವಾದ, ಅದ್ಭುತವಾದ ವರ, ಅದ್ಭುತವಾದ ವರ ಎಂದು ಹೇಳಲು ಇಷ್ಟಪಡುತ್ತೇನೆ ಅಂತ ಹೇಳ್ತಾ, ನಿಮಗೂ ಕೂಡ ಇದೊಂದು ತಾಯಿ ಬಗ್ಗೆ ಪ್ರಬಂಧದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, ಧನ್ಯವಾದಗಳು.